ChuChu T V Police.
ಒಂದೂರಲ್ಲಿ ಒಂದು ದೊಡ್ಡ ಬೆರಗಿನ ಮೊಟ್ಟೆಯ ಫ್ಯಾಕ್ಟರಿ ಇತ್ತು. ಅಲ್ಲಿ ಮಕ್ಕಳಿಗಾಗಿ ಚಂದದ ಬೆರಗಿನ ಮೊಟ್ಟೆಗಳನ್ನ ಮಾಡ್ತಿದ್ರು. ಎಲ್ಲಾ ಮೊಟ್ಟೆಗಳನ್ನ ಮಾಡಿದ ಮೇಲೆ ಅವುಗಳನ್ನ ಟ್ರಕ್ನಲ್ಲಿ ಸಾಗಿಸ್ತಾ ಇದ್ರು. ಒಂದು ದಿನ ಮೊಟ್ಟೆಗಳನ್ನೆಲ್ಲ ಎಂದಿನಂತೆ ಅಂಗಡಿಗೆ ತಲುಪ್ಸೋಕೆ ಕೆಲ್ಸಗಾರರು ಬೀದಿಗಳಲ್ಲಿ ಟ್ರಕ್ ಓಡಿಸ್ಕೊಂಡು ಹೋಗ್ತಿದ್ರು. ಆದ್ರೆ ಅವರು ಅಂಗಡಿ ತಲುಪೋ ಹೊತ್ತಿಗೆ ಟ್ರಕ್ನಲ್ಲಿದ್ದ ಎಲ್ಲ ಮೊಟ್ಟೆಗಳು ಕಾಣೆಯಾಗಿದ್ವು. ಮೊಟ್ಟೆಗಳು ಕಾಣೆಯಾಗಿರೋದ್ರ ಬಗ್ಗೆ ಕೆಲ್ಸಗಾರರು ಫ್ಯಾಕ್ಟ್ರಿ ಮ್ಯಾನೇಜರ್ಗೆ ತಿಳಿಸಿದ್ರು. ಫ್ಯಾಕ್ಟ್ರಿ ಮ್ಯಾನೇಜರ್ಗೆ ಬಹಳ ಕಳವಳ ಆಯ್ತು. ಮೊಟ್ಟೆಗಳು ಎಲ್ ಹೋದ್ವು ಅಂತ ಕೇಳ್ತಾ ಅವನು ಪೊಲೀಸ್ಗೆ ಫೋನ್ ಮಾಡ್ದ. ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್. ಚೀಫ್ ಚೂಚು ಹಾಗೂ ಆಫೀಸರ್ಗಳಾದ ಚೀಕು, ಚೀಕಾ ಮತ್ತು ಚಾಚಾ ಕೂಡಲೇ ಫ್ಯಾಕ್ಟ್ರಿ ಕಡೆಗೆ ಹೊರಟ್ರು. ಚೀಫ್ ಚೂಚು ಟ್ರಕ್ ಕಡೆ ನೋಡಿದ್ಲು. ಒಳಗೆ ನೆಲದ ಮೇಲಿದ್ದ ಹಲಿಗೆ ಕೊಯ್ದಿರೋದು ಅವಳ ಕಣ್ಣಿಗ್ ಬಿತ್ತು. ಆಮೇಲೆ ಪೊಲೀಸ್ ತಂಡದವರು ಟ್ರಕ್ ಹೋದ ಹಾದಿಯನ್ನ ಗಮನ ಕೊಟ್ಟು ನೋಡಿದ್ರು. ಕೆಲವು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಟ್ರಕ್ ನಿಂತಿದ್ದು ಅವರಿಗೆ ಕಾಣಿಸ್ತು. ಈ ಸಿಗ್ನಲ್ ಮೇಲೆ ಒಂದು ಕಣ್ಣಿಡೋಣ ಅಂತ ಚೂಚು ಹೇಳಿದ್ಲು. ಪೊಲೀಸರು ಟ್ರಾಫಿಕ್ ಸಿಗ್ನಲ್ ಇದ್ದ ಕಡೆ ಹೋದ್ರು. ಅವರು ನೋಡ್ತಿದ್ದ ಹಾಗೆ ಟ್ರಕ್ ಅಲ್ಲಿಗ್ ಬಂದು ನಿಲ್ತು. ಒಮ್ಮೆಲೆ ಒಬ್ಬ ಕುರುಡ ರಸ್ತೆ ದಾಟ್ತಾ ಇರೋದು ಪೊಲೀಸರ ಕಣ್ಣಿಗೆ ಬಿತ್ತು. ಆ ಕುರುಡನೇ ಕಳ್ಳ ಅನ್ನೋದು ಚೂಚುಗೆ ಗೊತ್ತಾಗೋಯ್ತು. ಅದು ನಾಲ್ಕು ಕಳ್ಳರ ಗುಂಪಾಗಿತ್ತು. ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ. ಅವರು ಊರಿನ ಮಂದಿಗೆ ಯಾವಾಗ್ಲೂ ತೊಂದರೆ ಕೊಡ್ತಾ ಇದ್ರು.
ಅಲ್ಲಿ ಇನ್ನೊಬ್ಬ ಕಳ್ಳ ಕೂಡ ಇದ್ದ. ಅವನು ಗುಂಡಿಯಿಂದ ಆಚೆ ಬಂದು ಟ್ರಕ್ನಲ್ಲಿದ್ದ ಬೆರಗಿನ ಮೊಟ್ಟೆಗಳನ್ನ ಕದೀತಿದ್ದ. ಕಳ್ಳರು ನೆಲದ ಅಡಿಲಿ ಬಚ್ಚಿಟ್ಕೊಂಡಿರೋದು ಚೂಚೂಗೆ ಗೊತ್ತಾಯ್ತು. ನೆಲದ ಅಡಿಲಿ ಒಂದು ರೈಲ್ ಹಳಿ ಇತ್ತು. ಚೀಫ್ ಚೂಚು ಮತ್ತೆ ಆಫೀಸರ್ ಚೀಕು ಕೆಳಗಿಳಿತಿದ್ದಾಗ ಆಫೀಸರ್ಗಳಾದ ಚೀಕಾ ಮತ್ತೆ ಚಾಚಾ ಹೋಗಿ ಎರಡು ರೈಲು ಹಳಿ ಕಾರ್ಗಳನ್ನ ತಗೊಂಡ್ ಬಂದ್ರು. ಆಮೇಲೆ ಪೊಲೀಸರು ಬೇರೆ ಬೇರೆ ತಂಡಗಳಾಗಿ ಕಳ್ಳರ ಬೆನ್ನಟ್ಟಿ ಹೋದ್ರು. ನೆಲದ ಅಡಿಲಿ ತುಂಬಾ ಕತ್ತಲೆ ಇತ್ತು ಮತ್ತೆ ಹೆದರಿಕೆ ಹುಟ್ಸೋಂತಿತ್ತು. ಕಳ್ಳರು ಬೇರೆ ತುಂಬಾ ದೂರ ಹೋಗಿದ್ರು. ಆದ್ರೂ ಕೂಡ ಚೂಚು ಟಿವಿ ಪೊಲೀಸರು ಕಳ್ಳರ ಬೆನ್ನನ್ನ ಬಿಡ್ಲೇ ಇಲ್ಲ. ಆಗ ಕಳ್ಳರು ಒಂದು ಕೆಟ್ಟ ಉಪಾಯ ಮಾಡಿ ಹಳಿ ಮೇಲೆ ಮರದ ಕುಂಟೆಗಳನ್ನ ಎಸೆದ್ರು. ಆದ್ರೆ ಆಫೀಸರ್ ಚೀಕಾ ತನ್ನ ಕೈಚಳಕ ತೋರಿಸಿ ರೈಲು ಹಳಿ ಕಾರನ್ನ ಕುಂಟೆಗಳ ಮೇಲೆ ಹಾರಿಸ್ದ. ಆಮೇಲೆ ಕಳ್ಳರು ಬಹಳ ಅಪಾಯಕಾರಿಯಾದ ಒಂದು ಕೆಲಸ ಮಾಡಿದ್ರು. ಅವರು ನೀರಿನ ಕೊಳವೆ ಒಡೆದು ಹಾಕಿ ಆಫೀಸರ್ಗಳಾದ ಚೀಕು ಮತ್ತೆ ಚಾಚಾನ ಮುಳುಗಿಸೋಕೆ ನೋಡಿದ್ರು. ಆದ್ರೆ ಚಾಚಾ ಕಾರನ್ನ ಒಂದ್ ಬದಿಗೆ ತಿರುಗಿಸಿ ತಪ್ಪಿಸ್ಕೊಂಡ. ಎರಡೂ ಪೊಲೀಸ್ ಕಾರ್ಗಳು ಕಳ್ಳರಿಗೆ ಹತ್ತಿರ ಆದ್ವು. ಆಗ ಕಳ್ಳರು ಪೊಲೀಸ್ ತಂಡದ ಮೇಲೆ ಓಕಳಿ ನೀರನ್ನ ಎರಚಿದ್ರು. ಚೀಫ್ ಚೂಚು ಮತ್ತೆ ಆಫೀಸರ್ಗಳಾದ ಚೀಕು, ಚೀಕಾ ಮತ್ತೆ ಚಾಚಾ ಕಳ್ಳರನ್ನ ತಡೆಯೋಕೆ ಒಂದು ಜಾಣ ಉಪಾಯ ಹೂಡಿ ಕಳ್ಳರ ಕಾರ್ನಿಂದ ಬುಟ್ಟಿಯನ್ನ ಬೇರ್ಪಡಿಸ್ಬಿಟ್ರು. ಕಳುವಾದ ಎಲ್ಲ ಬೆರಗಿನ ಮೊಟ್ಟೆಗಳನ್ನ ಕಾಪಾಡ್ಲಾಯ್ತು. ಹಾಗೇನೆ ಕಳ್ಳರನ್ನ ಕೊನೆಗೂ ಹಿಡಿದು ನಿಲ್ಲಿಸಲಾಯ್ತು.
ಚೂಚು ಮತ್ತೆ ಆಕೆಯ ಆಫೀಸರ್ಗಳು ಕಳ್ಳರನ್ನ ಸೆರೆ ಹಿಡಿದ್ರು. ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್.